ಲಿಂಗ ದೇವರಲ್ಲ. ನೀವು ಗಮನದ ಇಟ್ಟು ಇವತ್ತು ಹೋಗ್ರಿ, ನೀವು ನೀವು ಶರೀರದ ಮೇಲೆ ಪ್ರೀತಿ ಮಾಡ್ರಿ, ಆನಂದವಾಗಿರ್ತೀರಿ. ದೇವ್ರ ಮೇಲೆ ಪ್ರೀತಿ ಮಾಡಿದ್ರಿ, ಎದಕ್ಕೆ ನಮ್ಮ ಬೆನ್ನು ಹತ್ಯಾನ ಇವ ಅಂತಾರ ಅವ್ರು. ಎದಕ್ಕೆ ಇದು ಬೆನ್ನು ಹತ್ತದ ಇದು? ಸುಮ್ಮನೆ ಎದಕ್ಕೆ ಬೆನ್ನು ಹತ್ತವ? ಹಾಂ, ನುಲಿಯ ಚಂದಯ್ಯ ಹಗ್ಗ ಒಸೆಯಕ್ಕೆ ಹೋಗಿದ್ದ, ಇದೇ ಸ್ಥಳದಾಗ ಲಿಂಗ ಕೆಳಗೆ ಬಿತ್ತು. ನಾನು ನಿನಗೆ ಊಟ ಮಾಡಿಸಿ ಕಟ್ಟದ ಮ್ಯಾಗ ನೀ ಯಾಕೆ ಬಿದ್ಯಾ, ಅಲ್ಲೇ ಇರುವಂಥದ್ದು ಮನುಷ್ಯ ರೂಪ ತಾಳ್ಬಿಡ್ತಂತ, ಕಟ್ಕೊ ಕಟ್ಕೊಂಡು ನಿಂದೇನು ಕೆಲಸ, ನಡಿ ಅಂದ ನಡಿ ಅಂದ ಇಲ್ಲೇ ಇದೇ ಕಲ್ಯಾಣದಾಗ ನುಲಿಯ ಚಂದಯ್ಯ ಹೋಗಿ ಹಗ್ಗವನ್ನು ಹೊಸ್ಕೊಂಡು ಕೂತಿರ್ಬೇಕಾದ್ರೆ ಲಿಂಗ ಕೆಳಗೆ ಬಿತ್ತು. ನಾನು ಉಣಿಸಿ ತಿನಿಸಿ ನಿನ್ನನ್ನು ಸರಿಯಾಗಿ ಕುಂಡ್ರಿಸಿದ್ದೀನಿ. ಅದಕ್ಕೆ ಶರಣರು ಏನು ಬರೆದ್ರು? ಕಾಯಕದಲ್ಲಿ ನಿರಂತರನಾದರೆ ಗುರುದರ್ಶನವಾದರೂ ಮರೆಯಬೇಕು, ಲಿಂಗ ಪೂಜೆಯಾದರೂ ಮರೆಯಬೇಕು, ಜಂಗಮ ಮುಂದಿದ್ದರೂ ಹಂಗು ಹರಿಯಬೇಕು. ಕಾಯಕವೇ ಕೈಲಾಸವಾದ ಕಾರಣ ಅಮರೇಶ್ವರ ಲಿಂಗದಲ್ಲಿ ಇಷ್ಟು ಅತಿ ಅದ್ಭುತ ಅತಿ ಅದ್ಭುತ ಕಾನ್ಸೆಪ್ಟ್ ಬಸವಾದಿ ಪ್ರಮಥರು. ನೀವು ಈ ಧರ್ಮದ ಕಡೆಗೆ ಬನ್ನಿ, ನೀವು ದುಡ್ದಿದ್ದು ದುಡ್ಡು ಚೆನ್ನಾಗಿರ್ತದೆ, ರೊಕ್ಕ ಚೆನ್ನಾಗಿರ್ತದೆ, ಮನೆಯೊಳಗೆ ಚೆನ್ನಾಗಿರ್ತದ. ಒಂದೇ ದೇವ್ರು ಇಟ್ಕೊಡ್ರಿ ಸಾಕು, ಒಂದು ಲಿಂಗ, ಒಂದು ಮಂತ್ರ, ಒಂದು ವಿಭೂತಿ, ಇಷ್ಟು ಇಟ್ಕೊಡ್ರಿ, ಆನಂದ ಇರ್ತೀರಿ. ಆಯ್ತಾ? ಆನಂದ ಇರ್ತೀರಿ, ಆನಂದ ಇರ್ತೀರಿ. ಸೋಮವಾರ ಈ ದೇವ್ರಿಗೆ ಉಗ್ಗಿ ಉಣಿಸ್ಬೇಕು, ಮಂಗಳವಾರ ಇದಕ್ಕೆ ಸಪ್ಪಂದು ಉಣಿಸ್ಬೇಕು, ಬುಧವಾರ ಇದಕ್ಕೆ ಹೋಳಿಗೆ ಉಣಿಸ್ಬೇಕು, ಶುಕ್ರವಾರ ಏನು ದೇವಿ ವಾರ ಇದಕ್ಕೆ ಮಟನ್ ತಿನ್ನಿಸ್ಬೇಕು, ಶನಿವಾರ ಇದು ಶನಿ ಮಹಾತ್ಮ ದೇವರು ಇದಕ್ಕೆ ಎಳ್ಳು ತಿನ್ನಿಸ್ಬೇಕು. ನೀ ಏನು ತಿನ್ನವ, ನೀ ಏನು ತಿನ್ನವ? ಅವಕ್ಕೇನು ಉಣಿಸಿದ್ರೇನು ಅವು ಉಣ್ತವೆ? ನಾವು ಬಾಯಿ ತೆರೆಯಲಿಲ್ಲ, ಮಾತನಾಡಲಿಲ್ಲ, ಬಾ ಅಂತ ಕೇಳಲಿಲ್ಲ, ಹೇಗಿದ್ದೆ ಮಗಳಂತ ಕೇಳಲಿಲ್ಲ. ಏನು ಮಾಡೋವು? ಏನು ಅರ್ಥನೇ ಆಗೋದು ನನಗೆ. BASAVANNA ನ ಧರ್ಮನೇ ಈ ಸಮಾಜದೊಳಗಡೆ ಬರಲಿಲ್ವಲ್ಲ, ಯಾಕೆ ಹಿಂಗಾಯಿತು? ಜನ ಎಲ್ಲಿಗೆ ಹೊಂಟಿದ್ದೀರಿ ನೀವು? ಬಿಡಿ ನೀವು ಇವನ್ನೆಲ್ಲ ಇಂಥ ಆಚರಣೆಗಳನ್ನು ಬಿಡಿ, ಸ್ವಚ್ಛ ಆಚರಣೆ ಕಡೆಗೆ ಬನ್ನಿ, ನೆಮ್ಮದಿಯಾಗಿ ಬದುಕಿ. ಇರುವಷ್ಟು ಆಯುಷ್ಯ ಎಷ್ಟು ದಿವಸ? ಒಂದು ಅರವತ್ತು ವರ್ಷ, ಎಪ್ಪತ್ತು ವರ್ಷ, ಎಪ್ಪತ್ತು ಕರಳು ಮರಳು ಹೋಗೇ ಬಿಡ್ತದ ಇದು, ತಲೆನೇ ಕೆಟ್ಟು ಹೋಗ್ತದ. ಬಂದೇನಾ ಕೇಳ್ರಿ ಯಾರನ್ನ ಹೆಣ್ಮಗಳನ್ನ, ಸ್ವಲ್ಪ ಕಿವಿ ಹೋಗಿರ್ತದಲ್ಲ, ಕಿವಿ ಹೋದವ್ರನ್ನ ಕೇಳಬೇಕು, ಚೆನ್ನಾಗಿದ್ದಿ ಇಲ್ಲ ಹೋದವ ಬಂದೇ ಇಲ್ಲವ ಅಂತದ. ಏನು ನನಗೆ ನನಗೆ ನಿಮ್ಮನ್ನೆಲ್ಲ ನೋಡಿ ಯಾಕೆ ಹಿಂಗೆ ಆಡಕತ್ತಾರೆ ಇವರು? ಸುಮ್ಮನೆ ಆನಂದವಾಗಿ ಲೈಫ್ ಎಂಜಾಯ್ ಮಾಡಿರಿ, ಚೆನ್ನಾಗಿ ಒಂದಿಷ್ಟು ಹಾಡ್ರಿ, ನಗರಿ, ಹಾಂ ವಾಕಿಂಗ್ ಮಾಡಿರಿ, ಯೋಗ ಮಾಡಿರಿ, ಧ್ಯಾನ ಮಾಡಿರಿ, ಚಲೋ ಊಟ ಮಾಡಿರಿ, ಕಾಯಕ ಮಾಡಿರಿ. ಮಂದಿ ರೊಕ್ಕ ಹೊಡಿಬೇಡ್ರಿ, ಮಂದಿ ತಲೆ ಹೊಡಿಬೇಡ್ರಿ. ಜಗತ್ತಿನಲ್ಲಿ ಬದುಕೋದು ಕಲೀರಿ.
ಮಂದಿ ರೊಕ್ಕ ಹೊಡಿಬೇಡ್ರಿ, ಮಂದಿ ತಲೆ ಹೊಡಿಬೇಡ್ರಿ. ಎಷ್ಟು ಗಳಿಸೋದು ಗಳಿಸೋದು ಗಳಿಸೋದು, ಒಂದ್ರ ಮ್ಯಾಗ ಒಂದು, ಒಂದ್ರ ಮ್ಯಾಗ ಮನೆ ಮ್ಯಾಗ ಮನೆ, ಏನು ರೊಕ್ಕದ ಮ್ಯಾಗ ರೊಕ್ಕ. ಹಾಂ, ರಾತ್ರಿ ನೋಡಬೇಕು, ಮಲಗಕ್ಕೆ ಭಯ. ಒಂದ್ಸಲ ಹಿತ್ಲು ಬಾಗಿಲು ಹಾಕ್ಯಾರ ನೋಡೋದು, ಮುಂಚೆ ಬಾಗಿಲು ಹಾಕ್ಯಾರ. ಮಗ ಎದ್ದ ಅಂದ್ರೆ ಸಾಕು ಭಯ ತಾಯಿಗೆ, ಎಲ್ಲರ ತಲೆ ಹೊಡೆದಾನಂತ. ಯಾಕೆ ಯಾಕೆ ಎದಕ್ಕೆ ಬೇಕು, ಎದಕ್ಕೆ ಬೇಕು, ಎದಕ್ಕೆ ಎದ್ರ ಬೆನ್ನು ಹತ್ತಿದ್ದೀರಿ? ಇರೋದು ಎಷ್ಟು ದಿವಸ ಈ ಜಗತ್ತಿನಲ್ಲಿ? ಒಂದು ರೊಟ್ಟಿ, ಒಂದಿಷ್ಟು ತುತ್ತು ಅನ್ನ, ನಾಲ್ಕು ಜೊತೆ ಬಟ್ಟೆ. ಮದರ್ ತೆರೇಸ ಸತ್ತಾಗ ಎರಡು ಜೊತೆ ಚಪ್ಪಲಿ, ಎರಡು ಬಟ್ಟೆ ಕೇಟ್ ಇತ್ತಂತೆ, ಎರಡು ಶರ್ಟ್ ಇತ್ತಂತೆ. ನೋಬಲ್ ಪಾರಿತೋಷಕವನ್ನು ಪಡೆದಂತೆ, ನೋಬಲ್ ಪಾರಿತೋಷಕ. ಏನು ಗಳಿಸಿದು ಗಳಿಸಿದು ಗಳಿಸಿದು. ಹೆಣ್ಮಕ್ಳೇ, ನಿಮ್ಮ ಯಜಮಾನರು ದುಡಿಯೋದಕ್ಕಿಂತ ಹೆಚ್ಚಾಗಿ ಮನೆಗೆ ತಂದರೆ ನೀವು ಕೇಳಲಿಲ್ಲ ಅಂದರೆ ನಿಮ್ಮ ಮನೆಗೆ ಲೋಕಾಯುಕ್ತರು ಬರ್ತಾರೆ, ನಿಮ್ಮ ಮನೆಗೆ ಲೋಕಾಯುಕ್ತರು ಬರ್ತಾರೆ. ಮಗ ಗ್ರಾಮ ಪಂಚಾಯಿತಿ ಮೆಂಬರು ಹತ್ತು ಸಲ ಫೇಲ್ ಆಗಿರ್ತಾನೆ ಕಳ್ಳಾವ. ಪಂಚಾಯಿತಿ ಮೆಂಬರ್ ಕಳ್ಳಾವ, ಪಂಚಾಯಿತಿ ಮೆಂಬರ್ ಅವ. ಇಲ್ಲ ಯಾರು ಇದ್ರ ಸಂಡಾಸ್ ರೊಕ್ಕ ಹೊಡೆದು ದೊಡ್ಡವನಾಗಿರ್ತಾನ. ಇವ ಸಂಡಾಸ್ ರೊಕ್ಕ ಹೊಡೆದನ, ಅವ ಸಿಮೆಂಟ್ ರೊಕ್ಕ ಹೊಡೆದನ, ಇವ ಇಂಜಿನಿಯರ್ ರೊಕ್ಕ ಹೊಡೆದನ, ಅವ ಡಾಕ್ಟರ್ ರೊಕ್ಕ. ಹಾಲು ಕುಡ್ದು ಮಕ್ಕಳೇ ಬದುಕಲಿಲ್ಲ, ಇನ್ನು ವಿಷ ಕುಡ್ದು ಮಕ್ಕಳು ಏನು ಬದುಕ್ಯಾರ ಈ ಸಮಾಜದಲ್ಲಿ? ವಿಷ ಕುಡ್ದು ಮಕ್ಕಳು, ಹಾ ಹಾಲು ಕುಡಿದ ಮಕ್ಕಳೇ ಬದುಕಲಿಲ್ಲ, ವಿಷ ಕುಡಿದ ಮಕ್ಕಳು ಏನು ಬದುಕ್ಯಾರು? ನಾವೆಲ್ಲರೂ ಎಂತಹ ಕಳ್ಳರು, ಅಪ್ರಮಾಣಿಕರು. ಮನೆ ಮುಂದೆ ನಿಂತ್ಕೊಂಡು ನೋಡ್ಬೇಕಿದು, ನಾ ದುಡ್ದು ಕಟ್ಲಿಕ್ಕೆ ಸಾಧ್ಯ ಇದೆಯಾ ಅಂತ. ನಾ ದುಡ್ದು ಕಟ್ಲಿಕ್ಕೆ ಸಾಧ್ಯ ಇದೆ. ಪ್ರತಿದಿನ ನೀನು ಊಟ ಮಾಡುವಾಗ, ಪ್ರತಿದಿನ ನೀನು ಊಟ ಮಾಡುವಾಗ ತಟ್ಟೆ ಒಳಗಡೆ ಅನ್ನಕ್ಕೆ ಕೈ ಹಾಕುವಾಗ ಇದು ನಿನ್ನ ಬೆವರಿನ ಹನಿಯೋ ಪರರ ಕಣ್ಣೀರು. ಪರೀಕ್ಷೆ ಮಾಡು, ತಿಂದ ಅನ್ನ ರಕ್ತ ಆಗಬೇಕು, ವಿಷ ಆಗಕತ್ತೈತೆ ಮನುಷ್ಯ. ವಿಷ. ಆಫೀಸಲ್ಲಿ ಲಂಚ ಹೊಡೆಯೋದು ಕಾಯಕ, ಲೋಕಾಯುಕ್ತ. ರೋಡ್ಗೆ ಬಂದು ಸಿಮೆಂಟ್ ತಂದು ಮನೆ ಕಟ್ಬಿಡೋದು ಹ್ಮ್ ಕಾಯಕ. ನಮ್ಮಂಥವ್ರಿಗೆ ಅಷ್ಟು ರೊಕ್ಕ ಕೊಡೋದು, ನಮ್ಮಂಥ ಸ್ವಾಮಿಗಳ ಸಾಲ ಹಾಕೋವು. ನಾವೆಂತವು ನಾವೆಂತ ಹುಟ್ಟಿವ್ರಿ? ಏ ಇವನ್ ಭಾಳ ದೊಡ್ಡ ಶ್ರೀಮಂತ ಅನ್ನೋದು ಹಾಕೋದು. ಏನ್ರಿ ಧರ್ಮ ಹಾಳು ಮಾಡಿಟ್ಟಿವಿ ಸಮಾಜದೊಳಗಡೆ? ಹಾ, ಎಂಥ ಧರ್ಮ ಹಾಳು ಮಾಡಿಟ್ಟಿವ್ರಿ, ಎಂಥ ಧರ್ಮಗಳನ್ನು ಹಾಳು ಮಾಡಿದೀವಿ. ನೀನು ನಿನ್ನ ಮುಂದೆ ನೋಡ್, ನಿಂತ್ಕೊಂಡು ನೋಡು, ನಿಂತ್ಕೊಂಡು ನೋಡು ನೋಡು ನಿನ್ನ ಮನೆ ಮುಂದೆ, ಇದು ನಾ ದುಡಿಯೋಕ್ಕೆ ಸಾಧ್ಯನಾ? ನಾ ಪ್ರೈಮರಿ ಸ್ಕೂಲ್ ಟೀಚರು, ನನಗೆ ಬರೋ ಸಂಬಳ ಎಷ್ಟು, ನಾ ಬಡ್ಡಿ ವ್ಯವಹಾರ ಹೆಂಗೆ ಮಾಡಿದೆ? ತಮ್ಮ ಬಂಡವಾಳ ಗೊತ್ತಾಗ್ತದ.
ನಿಂತ್ಕೊಂಡು ನೋಡ್ರು, ಎದಕ್ರಿ ಎದಕ್ರಿ ಜಗತ್ತಿನಲ್ಲಿ ಎದಕ್ರಿ ರಾಷ್ಟ್ರ ಉಳಿಬೇಕು ಅಂತೀರಿ, ದೇಶ ಉಳಿಬೇಕು ಅಂತೀರಿ, ಧರ್ಮ ಉಳಿಬೇಕು ಅಂತ ಹೇಳ್ತೀರಿ ನೀವು. ಸತ್ಯಶುದ್ಧವಾದ ಕಾಯಕ ಬಂತು, ಸತ್ಯಶುದ್ಧವಾದ ಕಾಯ ಆಯಿತು ಈ ದೇಶದೊಳಗಡೆ. ಹೇಳಿ ನೋಡೋಣ, ಎಲ್ಲಿ ಸ್ವಾಮಿ ವಿವೇಕಾನಂದರು, ಎಲ್ಲಿ ಅಂಬೇಡ್ಕರ್ ಅವರು, ಎಲ್ಲಿ ಬುದ್ಧ ಅರಮನೆಯನ್ನು ಬಿಟ್ಟ ಬುದ್ಧನ ಮಾತು, ಎಲ್ಲಿ ಕಿರೀಟವನ್ನು ಇಟ್ಟು ಬಂದ BASAVANNAನವರ ಮಾತು? ಕಾಯ ಶರೀರವಾಯಿತು. ಏನು ಏನು ಅನ್ಯಾಯ ಸ್ವಾಮಿ, ಏನು ಅನ್ಯಾಯ. ಒಂದೊಂದು ಮನೆಗೆ ಇಷ್ಟಿಷ್ಟು ಬಂಗಾರ ಸಿಗ್ತದೆ. ಪಾಪ ಮೋದಿ ಎರಡು ಸಾವಿರ ರೂಪಾಯಿ ಬಂದ್ ಮಾಡ್ದ, ಮಾರನೇ ದಿವಸನೇ ಸಿಕ್ಕಿಬಿಟ್ಟು ಕೋಟಿಗಟ್ಟಲೆ. ಹಾ, ಏನು ಅದಕ್ಕೆ BASAVANNA ಬರೆದಿಟ್ಟು ಹೋದ್ರು, ಒಲೆ ಹತ್ತಿ ಉರಿದರೆ ನಿಲ್ಲಬಹುದಲ್ಲವೇ, ದರೆ ಹತ್ತಿ ಉರಿದರೆ ನಿಲ್ಲಬಾರದು. ಏರಿ ನೀರುಂಬೊಡೆ, ಬೇಲಿ ಕೈಯ ಮೇವೊಡೆ, ನಾರಿ ತನ್ನ ಮನೆಯಲ್ಲಿ ಕಳುವಡೆ, ತಾಯಿಯ ಮೊಲೆ ಹಾಲು ನಂಜಾಗಿ ಕೊಲುವಡೆ, ನಾರಿಗೆ ದೂರಲಿ ಕೂಡಲ ಸಂಗಮ ದೇವ ಅನ್ನತಕ್ಕಂಥ ಮಾತು. ಇಲ್ಲಿ ಕುಳಿತವ್ರು ಏನೂ ಮಾಡಬೇಡ್ರಿ. ನನ್ನ ಇವತ್ತಿನ ಪ್ರವಚನದ ಸಾರಾಂಶ, ಆ ಕಾಯ ಕೈಲಾಸ ಆಗಿರೋದ್ರಿಂದ ಅವರು ಮಾಡಿದ ಕಾಯಕವೆಲ್ಲವೂ ಕೈಲಾಸ ಆಗಿದೆ ಅನ್ನತಕ್ಕಂಥದ್ದನ್ನು ಕಾಣಬೇಕಾಗಿರ್ತಕ್ಕಂಥದ್ದು. ನಾವು ಈ ಭಾಗಕ್ಕೆ ಬರಬೇಕು, ಈ ಭಾಗಕ್ಕೆ ಬರಬೇಕು. ನಮಗೆ ನಾವು ಪ್ರಾಮಾಣಿಕರಾಗೋಣ. ಇನ್ನೊಬ್ಬರನ್ನ ತಗೊಂಡು ಏನು ಮಾಡೋದದ? ನಮ್ಮ ಸುಖ ನಮ್ಮ ದುಃಖ ನಮ್ಮ ಜೊತೆಯಲ್ಲ. ನಾವು ಸಾಲ ಮಾಡಿದವ್ರು ನಾವೆಲ್ಲ ಹೊರೆ, ಇದಕ್ಕೆ ಇನ್ನೊಬ್ಬರು ಹೊರೆ. ಈ ದೇಶದಲ್ಲಿ ಒಬ್ಬೊಬ್ಬರ ತಲೆ ಮೇಲೆ ಐವತ್ತು ಸಾವಿರ ರೂಪಾಯಿ ಸಾಲ ಅದು. ಪ್ರತಿಯೊಬ್ಬರ ಮೇಲೆ ಸರ್ಕಾರ ಸಾಲ ಮಾಡಿ ಇಟ್ಟದ. ನೀವು ತಿಳ್ಕೊಂಡಿದ್ದೀರಿ ನಾವು ಶ್ರೀಮಂತರಿದ್ದೀವಿ. ಹಾ, BASAVANNAನ ಧರ್ಮ ರಾಷ್ಟ್ರ ಧರ್ಮದ ಕಾಯಕ ತತ್ವ ಅದು. BASAVANNAನ ಧರ್ಮ ರಾಷ್ಟ್ರಭಕ್ತಿಯ ಧರ್ಮ ಅದು. BASAVANNAನ ಕಾಯಕ ಧರ್ಮ ಅಭಿವೃದ್ಧಿಯ ಸಂಕೇತ ಅದು. BASAVANNAನವರ ಕಾಯಕ ಧರ್ಮ ವ್ಯಕ್ತಿ ಸಮಷ್ಟಿಯ ಅಭಿವೃದ್ಧಿಯ ಕೇಂದ್ರವಾಗಿ ಪರಿವರ್ತನೆ ಹೊಂದುತ್ತೆ. ಇದೇ ಕಲ್ಯಾಣದಲ್ಲಿ ಏನು ಮಾಡೋದು ನಾವು? ಇಲ್ಲಿ ಕುಳಿತವ್ರು ಇವತ್ತು ಒಂದಿಷ್ಟು ಪ್ರಾಮಾಣಿಕತೆ ನಿಮ್ಮ ಹತ್ರ ಇಲ್ಲ ಅನ್ನೋದಿಲ್ಲ, ನಾನು ಇದೆ ಅಂತ ತಿಳ್ಕೊಂಡಿದ್ದೀನಿ. ಆದರೆ ಯಥೇಚ್ಛವಾಗಿ ಮೋಸಗಳು ಮಾಡಿ ಗಳಿಸ್ಬೇಡ್ರಿ. ಗುರುಮನೆ ಗುರುಮನೆ ಅರಮನೆ. ಗುರುಮನೆ ಅಂದರೆ ಸಮಾಜದ ದುಡ್ಡು, ಗುರುಮನೆ ಅರಮನೆ ಅಂದರೆ ವಿಧಾನಸೌಧ ದುಡ್ಡು, ಗುರುಮನೆ ಅರಮನೆ ರೊಕ್ಕ ತಿಂದವ್ರ ಮನೆ ಬರ್ಮನೆ ಆಗ್ತದೆ ಅನ್ನತಕ್ಕಂಥದ್ದು ವಿಚಾರ ಇಟ್ಕೊಳ್ಳಿ.